ಬಟ್ಟೆ ಎಲ್ಲ ತೊಳ್ಕೊಂಡ್ಮೇಲೆ ಇವತ್ತು ನಾವು ಎಲ್ಲಿ ಉಳ್ಕೊಳತ್ತಿದ್ವಿ ಅಲ್ಲೆಲ್ಲ ಹೋಗಿ ನಮ್ಮ ಬಟ್ಟೆಗಳನ್ನು ಒಣ ಹಾಕಿ ಈಗ ಬಾಡಿ ಅಂದ್ರೆ ಭಾರಿ ಚಂದ ಐತೆ ಜಾಗ. ಒಂದಿಷ್ಟು ಸಿನಿಮೆಟಿಕ್ ಶಾರ್ಟ್ಸ್ ಹಾಕ್ತೀನಿ, ನೋಡ್ಕೊಂಬರ್ರಿ. ಸಿನಿಮೆಟಿಕ್ ಶಾರ್ಟ್ಸ್ ನೋಡ್ಕೊಂಬಂದ್ರ ಬರ್ರಿ. ಈಗ ಇಲ್ಲೊಂದು ಜಾಗ ಐತಿ, ಮುಂದೆ ಹೋಗಿ ಈ ಜಾಗವನ್ನು ನೋಡ್ಕೊಂಡ್ ಬರ್ರಿ.
ಈಗ ನಾವು ಇದ್ರ ಮೇಲೆ ನಡ್ಕೊಂಡು ಅದರ ಎಂಡ್ ಪಾಯಿಂಟಿಗೆ ಹೋಗಿ ತಲುಪ್ತೀವಿ. ಅದೇ ಸ್ನೇಹಿತರೆ, ಕೈನಕೆರೆಯ ಹೌಸ್ ಬೋಟ್ ಟರ್ಮಿನಲ್. ಅಂದರೆ ಬೋಟ್ಗಳು ಬರ್ತವೆ ಹೋಗ್ತವೆ, ಅದೊಂದು ಪಾಯಿಂಟು, ಅಲ್ಲೊಂದು ವ್ಯೂ ಪಾಯಿಂಟ್ ಇದೆ. ಬನ್ನಿ ಅಲ್ಲಿಗೆ ಹೋಗೋಣ.
ಹಂಗೆ ನೋಡ್ತಾ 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 ಮುಂದೆ ಬಂದ್ವಿ. ಹೆಂಗ ಅನಿಸ್ತಾ ಇದೆ ರಾಜೇಶ್ ಅವರೇ?
ಈ ಅನುಭವವನ್ನು ಹೇಗೆ ಅಂತ ಎಕ್ಸ್ಪ್ರೆಸ್ ಮಾಡಿ ನನಗೆ ಮಾತೇ ಬರ್ತಿಲ್ಲ. ಅಂತ ಪರಿಸ್ಥಿತಿಯಲ್ಲಿ ನಾನಿದ್ದೇನೆ ಈಗ. ನೋಡಿ ಮಾರ್ರೆ, ಎಂಥ ವ್ಯೂ ನೋಡಿ. ಉಫ್, ಆಲಪಿಗೆ ಬಂದೇ ಬರಬೇಕು, ಫ್ಯಾಮಿಲಿ ಸಮೇತ ಬಂದು ಒಂದು 2-3 ದಿವಸ ನಿಂತು ಹೋಗಿ.
ಆಲಪಿಗೆ ನೀವು ಬರಲೇಬೇಕು. ಬಂದ್ರಿ ಅಂತಂದ್ರೆ ನಮಗೆ ಗೊತ್ತಿರೋರೊಬ್ರದ್ದು ಹೋಮ್ ಸ್ಟೇ ಇದೆ, ಅಲ್ಲಿ ಬಜೆಟ್ ಫ್ರೆಂಡ್ಲಿ ಆಗಿ ನೀವು ಇರ್ಬೋದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಸ್ನೇಹಿತರೆ, ಇದೇ ನೋಡ್ತಿದ್ದೀರಾ ಟೈಗರ್ ಫ್ರಾನ್ಸ್ ಅಂತೆ. ಹೆಂಗಿದೆ ನೋಡಿ ಮಾರ್ರೆ, ಅದು ಎರಡು ಕೈಯಲ್ಲೂ ಎರಡು ಮೀನು ಹಿಡ್ಕೊಂಡಿದೆ ನೋಡಿ.
ಇಲ್ಲಿ ಸಂಜೆ ನಡೆಯುವಂಥ ಆಕ್ಟಿವಿಟಿ ನಿಜವಾಗ್ಲೂ ಹೇಳ್ತೀನಿ, ಒಂದು ಒಳ್ಳೆ ಅನುಭವ ಕೊಡುತ್ತೆ ಮಾರ್ರೆ. ಯಾರೋ ಮೀನು ಹಿಡಿತಿರ್ತಾರೆ, ಅಲ್ಲಿ ಯಾರೋ ಒಬ್ಬರನ್ನ ಟೂರಿಸ್ಟ್ನ ಕರ್ಕೊಂಡು ಹೋಗ್ತಿರ್ತಾರೆ, ಮತ್ತೆ ಯಾರೋ ಬೋಟಲ್ಲಿ ಬರ್ತಾರೆ, ಇಳಿತಾರೆ, ಹೋಗ್ತಾರೆ.
ಮಕ್ಕಳು
ಇವೆಲ್ಲವನ್ನು ನೋಡೋದು ಒಂಥರ ಆನಂದ ಕೊಡುತ್ತೆ. ಈಗ ನಾವಿರೋದು ಆಲೆಪ್ಪಿ ಜಿಲ್ಲೆಯ ಕುಟ್ಟನಾಡ್ ತಾಲೂಕಿನಲ್ಲಿ. ಈ ತಾಲೂಕಿನಲ್ಲಿ ಸುಮಾರು ಅಂದ್ರೆ ಸುಮಾರು ಬ್ಯಾಕ್ ವಾಟರ್ಸ್ ಇದೆ. ಇಲ್ಲಿ ಮೇಜರ್ ಆಗಿ ಬಳಸುವಂತಹ ಸಾರಿಗೆ ವ್ಯವಸ್ಥೆ ಯಾವುದಂದ್ರೆ ಬೋಟು. ಪ್ರತಿಯೊಬ್ಬರ ಮನೆಗೂ ಬೋಟ್ ಇರುತ್ತೆ. ಕಾರಣ ಇಷ್ಟೇ, ಇಲ್ಲಿಂದ ಮತ್ತೊಂದು ಜಾಗಕ್ಕೆ ಹೋಗೋಕ್ಕೆ ಅವ್ರಿಗೆ ಬೋಟೇ ಮುಖ್ಯವಾದಂಥ ಸಾರಿಗೆ ವ್ಯವಸ್ಥೆ. ಅಂದ್ರೆ ಪ್ರಧಾನವಾಗಿ ಅವರು ಬೋಟನ್ನೇ ಬಳಸ್ತಾರೆ. ಎರಡನೇದಾಗಿ ಬಸ್ಸುಗಳು, ಆಟೋಗಳು ಅವೆಲ್ಲ ಇದ್ದೇ ಇರ್ತವೆ. ಆದರೆ ಪ್ರಧಾನವಾಗಿ ಬಳಸೋದು ಬೋಟನ್ನೇ. ಮತ್ತು ಇಲ್ಲಿ ತುಂಬಾ ಟೂರಿಸಂಗಳು ಬಂದು ಎಕ್ಸ್ಪೀರಿಯನ್ಸ್ ಮಾಡೋದು ಬೋಟ್ಗಳನ್ನು. ಆ ರೀತಿ ಬೋಟ್ ಜರ್ನಿಯನ್ನ ಎಕ್ಸ್ಪೀರಿಯನ್ಸ್ ಮಾಡಕ್ ಬಂದಂತ ಒಂದಿಷ್ಟು ಪ್ರಯಾಣಿಕರು ಇಲ್ಲಿದ್ದಾರೆ. ಅವರುಗಳ ಒಂದಿಷ್ಟು ವಿಡಿಯೋಗಳನ್ನ ನಿಮ್ಗೆ ಹಾಕ್ತೀನಿ, ನೋಡ್ಕೊಂಡು ಬನ್ನಿ. Boat ice cream, ice cream, boat ice cream. <laughs> ನೀವು ಆಲಪ್ಪುವದಲ್ಲಿ ನೋಡಿರ್ತೀರಾ, KSRTC bus stand ಹತ್ರ ಆ ಪ್ರೈವೇಟ್ ಬೋಟ್ಗಳಿದ್ವು. ಆ ಪ್ರೈವೇಟ್ ಬೋಟ್ಗಳಲ್ಲಿ ಒಂದಿಷ್ಟು ಜನ ಕರ್ಕೊಂಡ್ ಬರ್ತಾರೆ. ಕರ್ಕೊಂಡ್ಬಂದು ಈ ಸ್ಪಾಟಿಗೆ ಒಂದ್ ಸ್ವಲ್ಪ ಎಂಜಾಯ್ ಮಾಡ್ಲಿ ಅಂತ ಬಿಡ್ತಾರೆ. ಅಲ್ಲಿ ನೀವು ನೋಡ್ತಿರ್ಬೋದು ಒಂದು ಹೊಸ ಬೋಟ್ ರೆಡಿ ಆಗಿದೆ, ಹೌಸ್ ಬೋಟು.
ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿ ಮಾರ್ರೆ, ಸತ್ಯ.
ನಿಜ. ಪ್ರಯಾಣ ಮಾಡಿ ಅಂತ ಯಾಕೆ ಹೇಳ್ತೀನಿ ಅಂದ್ರೆ ಅದಕ್ಕೆ no money only happiness.
Well, first country that I visited in India.
Okay, ಹಾ, first state.
I mean, first town, what state of
State.
okay, ಹಾ,
Kerala. What we've heard is this is the Venice of the South.
Okay
Yeah, lovely people, lovely food.
okay, ಹಾ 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 ಹಾ
We like to travel. We like to see the culture.
ಹಾ ಹಾ ಹಾ,
Very peaceful, full of nature.
okay okay, ಹಾ ಹಾ.
Yeah.
What about this boat journey? Tell me about that boat journey.
This journey,
ಹಾ, ಯಾ ಯಾ,
this one, this boat journey with this man, oh, it's very good.
ಹಾ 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 ಹಾ.
He give us discount. <laughs> Yes, instead of 400, will be 250.
That is the main thing.
<laughs>
I go, right?
400,
Okay.
600 per person.
<laughs>
The very nice, beautiful journey. Already 1 hour journey. 1 hour above the journey. Very nice, nice area. The paddy field, the rice paddy field, the lake, the small canal, the sea, the sunset view, and the movie shoot location area.
Okay okay okay.
Every time, this is my job.
Your name?
Rupesh Kumar.
Rupesh Kumar. If anyone comes to Alleppey, want to call you?
My native place here.
Yeah, just tell me your number.
9846 55 63 09.
9846 55 63 09.
Yes.
Okay. ನನಗೆ ಈ ಜಾಗ ನೋಡಿದ್ರೆ ಒಂದು ಹಾಡು ಆಡ್ಬೇಕು ಅನ್ಸತ್ರಿ. ಅದನ್ನ ಕರೋಕೆ ತೆಗೆದು ಒಂದು ಹಾಡು ಆಡ್ತೀನಿ ಬರ್ರಿ. ಈ ಜಾಗ ಈ ವೇಳೆ ಸಿಗೋದುಂಟೆ ಆಮೇಲೆ ಬೇಕೀಗ ವಾಪಸ್ಸು ಬಿಸು ಮುತ್ತಿನ ಮಾಲೆ ಬರೆಯುವ ಮುನ್ನವೇ ಓದು ನೀ ಓಲೆ. ಗಮನವಾ ಸೆಳೆಯುವ ಎಳೆಯನೆ ನಿನ್ನ ಮಾತೇ ಬೇರೆ, ಕನಸಿಗೆ ಕರೆಯುವ ವನೆ ನಿನ್ನ ರೀತಿ ಬೇರೆ.
A few moments later.
ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾಧಾರೆಯೇ ಒಲಿದೊಲಿದು ಬಾರೆಲೆ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ. ಅನವರತ ನಿನ್ನ ಲೀಲೆ ಹಾಡುವೆ, ದಯ ಇರಲಿ ನನ್ನ ಮೇಲೆ. ಈ ಬಡವನ ಮೋರೆ ಗೊಲಿದು ಬಾರಯ್ಯ ನನ್ನ ಮನೆಗೆ, ಬಾಳಲ್ಲಿ ಬಲು ನೊಂದು ಬಳಲಿರುವೆನು ತಂದೆ. ಆಹಾ ನಿನ್ನಯ ಸಿಂಧು ನೀನೇ ಗತಿ ಮುಂದೆ.
ಅಲ್ಲಿ ಬಲು ನೊಂದು ಬಳಲಿರುವೆನು ತಂದೆ, ನೀನೇ ಗತಿ ನೀನೇ ಗತಿ, ನೀ ಬಂದು ನನ್ನೊಮ್ಮೆ ಹರಸೆಂದು ಬೇಡು. ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ.
ಜೈ ಮಾದೇವ.
ಜೈ ಮಾದೇವ.
ഇപ്പോഴല്ലേ ഞാൻ കാണുന്നത്.
ಒಮ್ಮೆ ರಾತ್ರಿಯ ಮಬ್ಬಲಿ, ದೇವಲೋಕದ ಕ್ಲಬ್ಬಲಿ, ಹಾಯ್ ಹಾಯ್, ವಿಸ್ಕಿಯೊಂದಿಗೆ ಸೂರ್ಯನು, ಐಸಿನೊಂದಿಗೆ ಚಂದ್ರನು, ರಂಬೆಯ ಡಿಸ್ಕು ವೀಕ್ಷಿಸಲು ಒಂದೇ ಚೇರಲಿ ಕುಳಿತಿರಲು, ಸ್ನೇಹವ ಮರೆತ ಚಂದಿರನು ರಂಬೆಯ ಹಿಂದೆ ಓಡಿದನು. ಅವನ ಸುಡಲು ಸೂರ್ಯ ಎದ್ದು ನಿಂತ, ಪ್ರಾಣ ಭಯದಿ ಚಂದ್ರ ಅವಿತು ಕುಳಿತ. ಆಗಿಂದ ಇಬ್ಬರಿಗೂ ಸ್ನೇಹವೇ ಕೂಡಿಲ್ಲ, ಅವರಿಗೂ ಕುಡಿಯೋ ವೀಕ್ನೆಸ್, ಆದರೆ ಭೂಮಿಯ ಬೆಳಗೋದ ಅವರ ಬಿಸ್ನೆಸ್. ಕುಡಿಯೋದೇ ನನ್ನ ವೀಕ್ನೆಸ್, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸ್ನೆಸ್. ಸ್ನೇಹಿತರೆ, ಈಗ ನಾವು ಮತ್ತೆ ಬೈಜೂಸ್ ಅವರ ಮನೆಗೆ ಬಂದಿದ್ದೀವಿ. ಬೈಜೂಸ್, thank you. ಈಗ ರಾಜೇಶ್ ಅವರ ಒಂದ್ಸಲ ನೋಡ್ಬಿಡಿ, ಬಾಯ್ ಹೇಳಿ.
ಬಾಯ್ ಬಾಯ್ ಬಾಯ್.
ಬಾಯ್. ಓಕೆ, ಯಾರು ವಿಡಿಯೋನ ಪೂರ್ತಿ ನೋಡಿರಿ, ಎಲ್ರಿಗೂ ಕೂಡ thanks for watching, keep supporting, love you all.